ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my cooking show Kaituttu. ಇವತ್ತು ನಾನು ಸ್ಪೆಷಲ್ ಆಗಿ guava ಹಣ್ಣಿಂದ ಅಂದ್ರೆ ಪೇರು ಹಣ್ಣಿಂದ ಜ್ಯೂಸನ್ನು ಮಾಡಕತ್ತೀನಿ. ನಾವೆಲ್ಲರೂ ಸಣ್ಣವರಿದ್ದಾಗ ಸ್ಕೂಲ್ಗೆ ಹೋಗೋ ಟೈಮ್ನಾಗ ಪೇರು ಗಿಡ ಎಲ್ಲರ ಕಾಣಿಸ್ತಂದ್ರೆ ಅದನ್ನು ಕದ್ದು ತಿಂದಂಥ ನೆನಪು ಭಾಳ ಅಂದ್ರೆ ಭಾಳ ಅದಾವು. ನೀವು ಯಾರ್ಯಾರೆಲ್ಲ ಹಣ್ಣನ್ನು ಕದ್ದು ತಿಂದಿರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಈಗಿನ ಕಾಲದ ಹುಡುಗರಂತರೂ ಫ್ರೂಟ್ಸ್ ಅಂದ್ರನ ಬೇಡ ಅವರಿಗೆ, ಅದು ಬೇಡ ಇದು ಬೇಡ, ಅದು ಸೇರಂಗಿಲ್ಲ ಇದು ಸೇರಂಗಿಲ್ಲ ಅಂತಿರ್ತಾರೆ. ಸೊ ಅಂಥ ಹುಡುಗರಿಗೆ ಒಂದ್ಸಲ ನೀವು ಈ ಜ್ಯೂಸನ್ನು ಮಾಡಿಕೊಡ್ರಿ, ಅವ್ರಿಗೆ ಈ ಜ್ಯೂಸ್ ಫೇವ್ರೇಟ್ ಆಗಿಬಿಡ್ತೈತಿ. ಇದೇನಿದು ಜ್ಯೂಸ್ ಅಂತ ಹೇಳ್ತಾರ, ಮೇಲ್ಗಡೆ ರೆಡ್ ಕಾಣತೈತಿ, ಒಳಗಡೆ ಒಂದು ಕಲರ್ ಐತಿ ಅಂತ ಹೇಳಿ ನೀವು ವಿಚಾರ ಮಾಡಾತಿರ್ಬೋದು. ಇದಕ್ಕೆ ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೇನಿ ಮತ್ತು ಹೆಂಗೆ ಮಾಡೇನಿ ಅನ್ನೋದನ್ನು ಪಟಾಪಟ್ ಅಂತ ಹೇಳಿ ನೋಡ್ಕೊಂಬರೋಣಂತ ಬರ್ರಿ, ಹೆಂಗಿತ್ತಂದ್ರೆ ತೋರಿಸ್ತೇನೆ. ಫಸ್ಟಿಗೆ ನೋಡ್ರಿ, ನಾನು ಜ್ಯೂಸನ್ನು ಮಾಡೋಕೆ 2 ಪೇರು ಹಣ್ಣನ್ನು ತೊಗೊಂಡೇನಿ. ಈಗ ಅದನ್ನು ನೀರು ಹಾಕಿ ಸ್ವಚ್ಛಾಗ ತೊಳ್ಕೊಳ್ಳೋಣಂತ, ಯಾಕಂದ್ರೆ ಕೆಮಿಕಲ್ ಅದು ಇದು ಏನಾರ ಹಾಕಿರ್ತಾರ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಂಡು ಸ್ವಚ್ಛಾಗ ತಿಕ್ಕಿ ತೊಳ್ಕೊಳ್ಳೋಣಂತ. ನೋಡ್ಬೋದ ನೀವು ಹೊಲಸು ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ. ಈಗ ಇದನ್ನು ಸೈಡಿಗಿಟ್ಟ ಈ ಪೇರು ಹಣ್ಣನ್ನು ಕಟ್ ಮಾಡ್ಕೊಳ್ಳೋನು. ಸಣ್ಣಗ ಕ್ಯೂಬ್ ಸೈಜ್ ಒಳಗೆ ಪೇರುನ ಕಟ್ ಮಾಡ್ಕೊಳ್ಳೋನು. ಓಕೆ ನೋಡ್ರಿ, ಎಲ್ಲ ಪೇರು ಅಂತೂ ಕಟ್ ಆಗಿ ರೆಡಿ ಆಗೈತಿ. ಈಗ ಇನ್ನೇನಿಲ್ಲ, ಒಂದು ಮಿಕ್ಸರ್ ಜಾರನ್ನು ತೊಗೊಂಡೇನಿ. ಅದ್ರೊಳಗೆ ಕಟ್ ಮಾಡಿರ್ತಕ್ಕಂಥ ಪೇರುನ ಇದ್ರೊಳಗೆ ಹಾಕೊಳಕತ್ತೇನಿ. ಇದೆಲ್ಲ ಹಾಕೊಂಡು ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೊಳಕತ್ತೇನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೊಳಕತ್ತೇನಿ. ನೀವು ನಿಮ್ಮ ಟೇಸ್ಟ್ ಪ್ರಕಾರ ಉಪ್ಪು ಸಕ್ಕರೆನ ಇನ್ನಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈಗ ಇದ್ರೊಳಗೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ಚಾಟ್ ಮಸಾಲಾನ ಹಾಕೊಳಕತ್ತೇನಿ. ಸೊ ಈಗ ಇದನ್ನು ಕ್ಯಾಪನ್ನು ಮುಚ್ಚಿ ಮಿಕ್ಸರ್ಗೆ ಹಾಕಿ ಗರ್ ಅನ್ಸೋಣಂತ. ಫಸ್ಟಿಗೆ ನೀರನ್ನು ಹಾಕಿ ಗ್ರೈಂಡ್ ಮಾಡೋಕೆ ಹೋಗಬೇಡ್ರಿ, ಅದೊಂದು ಸ್ವಲ್ಪ ಪೂರ್ತಿ ಪ್ಯೂರಿ ಆಗಿ ರೆಡಿ ಆಗಲಿ. ಆಮೇಲೆ ಇದಕ್ಕೆ ನಾವು ಐಸ್ ಕ್ಯೂಬನ್ನು ಹಾಕೋದೈತಿ. ನೋಡ್ರಿ, ಇದೀಗ ಸಣ್ಣ ಆಗೈತಿ, ಪೂರ್ತಿ ಪೇಸ್ಟ್ ಗತೆ ರೆಡಿ ಆಗೈತಿ. ಈ ಟೈಮ್ ಒಳಗೆ ಇದನ್ನು ತೆಗೆದ ನಾವು ಒಂದು 4ರಿಂದ ಐಸ್ ಕ್ಯೂಬನ್ನು ಹಾಕೊಳ್ಳೋಣ. ಐಸ್ ಕ್ಯೂಬ್ ಇಲ್ಲ ಅಂದ್ರೆ ನೀವು ಕೋಲ್ಡ್ ವಾಟರನ್ನು ಸಹಿತ ಹಾಕೋಬೋದು. ಈಗ ಮತ್ತೆ ಜಾರದ ಕ್ಯಾಪನ್ನು ಹಾಕಿ ಮತ್ತು ಒಂದು ರೌಂಡ ಗರ್ ಅನ್ಸೋಣಂತ. ನೋಡ್ರಿ, ಇದೀಗ ಜ್ಯೂಸ್ ಅಂತೂ ರೆಡಿ ಆಗೈತಿ. ಮಿಕ್ಸರನ್ನು ಆಫ್ ಮಾಡ್ಕೊಳಕತ್ತೇನಿ. ಈಗ ಓಪನ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಇದು ಇಷ್ಟು ಸಣ್ಣ ಆಗೈತೆ ಅಂತ ಹೇಳಿ ನಮಗೆ ಅನಿಸ್ತೈತಿ, ಬಟ್ ಇದ್ರೊಳಗಿನ ಬೀಜ ಅಂತೂ ಒಟ್ಟ ಸಣ್ಣ ಆಗಿರಂಗಿಲ್ಲ, ಹಂಗೆ ಇರ್ತಾವು. ಹಾಗಾಗಿ ನಾವಿಲ್ಲೇ ಒಂದು ಬಾಂಡಿ ಒಳಗೆ ಸಾನ್ಗಿನ ಇಟ್ಕೊಂಡೇನಿ. ಇಟ್ಕೊಂಡು ಈ ಜ್ಯೂಸನ್ನು ಸೋಸ್ಕೊಳ್ಳೋನು.
ಈ ರೀತಿಯಾಗಿ ಸೋಸ್ಕೊಂಡ್ರೆ ನೋಡ್ಬೋದು ನೀವು ಮ್ಯಾಲ್ಗಡೆ ಬೀಜಗಳೆಲ್ಲ ಹೆಂಗೆ ಉಳ್ದಾವ ಅಂಥೇಳಿ. ಈಗ ಸೋಸ್ಕೊಂಡು ಇದನ್ನು ಸೈಡಿಗೆ ಎತ್ತಿಟ್ಕೋತೀನಿ. ಇದನ್ನ ಇನ್ನೇನಿಲ್ಲ, ಸರ್ವ್ ಮಾಡೋದು ಅಷ್ಟೇ ಬಾಕಿ. ಸರ್ವ್ ಮಾಡೋಕೆ ಡಿಫ್ರೆಂಟ್ ಆಗಿರೋ ಒಂದು ಸ್ಟೈಲ್ ಐತಿ ಮತ್ತು ಕೆಲವೊಂದಿಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡೋದೈತಿ. ಈಗ ಇದಕ್ಕೆ ಬರ್ರಿ ಹೆಂಗಿತ್ತಂದ್ರೆ ಅದು ಹೆಂಗೆ ಅಂತ ಹೇಳಿ ತೋರಿಸ್ತೇನೆ. ನಾನಿಲ್ಲೇ ಸರ್ವ್ ಮಾಡೋಕೆ ಒಂದು ವಿಸ್ಕಿ ಗ್ಲಾಸನ್ನು ತೊಗೊಂಡೇನಿ ಮತ್ತು ಸೈಡಿಗೆ ಒಂದು ಪ್ಲೇಟನ್ನು ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರ, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿ ಇಟ್ಕೊಳ್ಳೋನು. ನೆಕ್ಸ್ಟ್ ಈ ವಿಸ್ಕಿ ಗ್ಲಾಸಿಗೆ ಸ್ವಲ್ಪ ಹಿಂಗೆ ಬಗ್ಗಿಸಿ ಈಗ ಲಿಂಬೆ ಹಣ್ಣನ್ನು ಹಚ್ಕೊಳ್ಳೋಣ. ಯಾಕಂದ್ರೆ ಹಿಂಗೆ ನಾವು ಸ್ಟ್ರೇಟ್ ಮಾಡಿ ಹಚ್ಕೋಬೋದು, ಬಟ್ ಲಿಂಬು ರಸ ಏನಾಕೈತಿ ಒಳಗಡೆ ಹೋಕೈತಿ. ಹಾಗಾಗಿ ಮೇಲ್ಗಡೆ ಅಷ್ಟೇ ಬೇಕಾಗೈತಿ ನಮಗೆ, ಮೇಲ್ಗಡೆ ಅಷ್ಟೇ ಲಿಂಬೆ ಹಣ್ಣಿನ ರಸನ ಹಚ್ಕೊಳಕತ್ತೀನಿ. ಈಗ ಇದನ್ನು ಹಚ್ಕೊಂಡು ಈ ಉಪ್ಪು ಖಾರ ಏನು ಮಾಡಿಟ್ಟಿದ್ವಲ್ರಿ ರೆಡಿ ಮಾಡಿ, ಅದ್ರೊಳಗೆ ಈ ರೀತಿಯಾಗಿ ಈ ಗ್ಲಾಸನ್ನು ತಿಕ್ಕೊಂಡಂತ. ತಿಕ್ಕಿ ಆದಮೇಲೆ ನೋಡ್ಬೋದು ನಮ್ಮ ಗ್ಲಾಸ್ ಯಾವ ರೀತಿಯಾಗಿ ಕಾಣಕತ್ತೈತೆ ಅಂತ ಹೇಳಿ. ಸೊ ಫೈನಲಿ ಇದು ಗ್ಲಾಸ್ ಅಂತೂ ರೆಡಿ ಆಗೈತಿ. ಈಗ ಇನ್ನೇನಿಲ್ಲ, ಇದಕ್ಕೆ ಒಂದು ಐಸ್ ಕ್ಯೂಬನ್ನು ತೊಗೊಂಡು ಮುರ್ಕೊಂಡು ಹಾಕೋಬೇಕು. ಈಗ ಇದಕ್ಕೆ ಜ್ಯೂಸನ್ನು ಹಾಕೊಳ್ಳೋನು. ಜ್ಯೂಸ್ ಹಾಕ್ಕೊಂಡು ಸೈಡಿಗೆ ಒಂದು ಸ್ಲೈಸ್ ಪೇರು ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡೇನಿ. ಫೈನಲಿ guava juice, ಪೇರು ಹಣ್ಣಿನ ಜ್ಯೂಸ್ ರೆಡಿ ಆಗೈತಿ. ಕುಡ್ದ ಟೇಸ್ಟ್ ನೋಡೋದು ಅಷ್ಟೇ ಬಾಕಿ. ಗಾರ್ನಿಷಿಂಗರ ನೋಡಿದ್ರೆ ಮಸ್ತ್ ಆಗಿರ್ತೈತಿ, ಬಟ್ ಟೇಸ್ಟ್ ಹೆಂಗಾಗೈತಿ ಹೇಳ್ಬೇಕಲ್ರಿ. ಟೇಸ್ಟ್ ನೋಡೋಣ ಫಸ್ಟ್. ಅದು ಮೇಲ್ಗಡೆ ಉಪ್ಪು, ಖಾರ, ಹುಳಿ, ಜ್ಯೂಸ್ ಒಳಗಡೆ ಚಾಟ್ ಮಸಾಲ, ಉಪ್ಪು ಮತ್ತು ಸಕ್ರೆ ಫುಲ್ ಎಲ್ಲ ಮಿಕ್ಸ್ ಕಾಂಬಿನೇಷನ್ ಐತಿ. ಟೇಸ್ಟರ ಮಸ್ತ್ ಆಗೈತಿ. ಬರೀ ಅದ ಸ್ವೀಟ್ ಜ್ಯೂಸ್ ಕುಡ್ದು ಕುಡ್ದು ಬೋರ್ ಆಗಿತ್ತಂದ್ರೆ ಒಂದ್ಸಲ guava ಹಣ್ಣಿಂದ ಈ ರೀತಿಯಾಗಿ ಜ್ಯೂಸ್ ಮನೆ ಒಳಗೆ ಮಾಡಿ ನೋಡ್ರಿ. You will definitely love it. ನಂಗಂತೂ ಭಾಳ ಅಂದ್ರೆ ಭಾಳ ಲೈಕ್ ಆತ. ನೀವು ಒಂದ್ಸಲ ಮನೆ ಒಳಗೆ ಟ್ರೈ ಮಾಡಿರಿ ಮತ್ತು ಹೆಂಗಾಗಿತ್ತು ರೆಸಿಪಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೊಂದು ಇಂಥದ ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day. Love you all. Bye, take care. Bye bye.